ಕಲ್ಲೂರು ಕೆರೆ ತುಂಬ ಸತಿ ಒತ್ತುವರಿ ಆಗಿದೆ. ಆಲ್ರೆಡಿ ಈ ಹಿಂದೆನೇ ಒತ್ತುವರಿ ತೆರವುಗೊಳಿಸಿ ಟ್ರೆಂಚ್ ಹಾಕ್ಸಿದ್ರು, ಸಾಕಷ್ಟು ಇವರಿಗೆ ಈ ಬಗ್ಗೆ ಅರಿವು ಮೂಡಿಸಿದ್ರು ಮತ್ತೆ ಒತ್ತುವರಿ ಮಾಡಿಕೊಂಡು ಬೆಳೆಗಳು ಬೆಳೀತಾ ಇದ್ದಾರೆ. ರೈತರಿಗೆ ತೊಂದರೆ ಕೊಡೋ ಮನಸ್ಥಿತಿ ಇಲ್ಲ. ಆದರೆ ಕೆರೆಗಳಲ್ಲಿ ತಪ್ಪು ತಪ್ಪು ನೀವು ಕೆರೆಗಳನ್ನ ಒತ್ತುವರಿ ಮಾಡಬೇಡಿ ಅಂತ ಹೇಳಿದ್ರು ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಈ ಒಂದು ಪರ್ಟಿಕ್ಯುಲರ್ ಕಲ್ಲೂರು ಕೆರೆದು ಮಾನ್ಯ ಲೋಕಾಯುಕ್ತರವರ ನಿರ್ದೇಶನ ಇದೆ. ಅವರು ತುಂಬ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ ಕೆರೆ ಒತ್ತುವರಿ ಇದು ಮಾಡಬೇಕು ಅಂತ. ಸೊ ಇದೊಂದೇ ಅಲ್ಲ, ಈ ಮುಂದಿನ 15 ದಿವಸಗಳಲ್ಲಿ ನಾವು ತುಂಬ ಆಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಎಲ್ಲ ಕೆರೆಗಳನ್ನ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅನ್ನೋದು ಎಲ್ಲ ಒಂದು ನ್ಯಾಯಾಲಯಗಳ ಮತ್ತು ಸರ್ಕಾರದ ಆಶಯ ಆಗಿರುತ್ತೆ. ಸೊ ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ನಾವು ಇದು ಮಾಡ್ತೀವಿ. ರೈತರಲ್ಲಿ ಒಂದೇ ಮನವಿ, ದಯವಿಟ್ಟು ನಿಮ್ದೇನೇ ಕೆರೆ ಒತ್ತುವರಿ ಮಾಡಿ ಫಸಲು ಬೆಳೆದಿದ್ರು ಮುಂದಿನ 15 ದಿವಸಗಳಲ್ಲಿ ನೀವಾಗ ನೀವೇ ತೆರವುಗೊಳ್ಳಿ. ನಾವು ಬಂದರೆ ನಾವು ಬಂದು ಕ್ರಮವನ್ನು ಕೈಗೊಳ್ಳದೆ ಹಿಂದಿರುಗಕ್ಕಾಗಲ್ಲ. ನಾವು ಈ ಪರಿಕರಗಳಿರ್ಬೋದು, ಮೆನ್ ಇರ್ಬೋದು, ಇದನ್ನೆಲ್ಲ ತುಂಬ ಕಷ್ಟಪಟ್ಟು ಅರೇಂಜ್ ಮಾಡಿರ್ತೀವಿ. ಅವತ್ತು ನೀವು ಟೈಮ್ ಕೇಳಿದ್ರೆ ಕೊಡೋಕ್ಕಾಗಲ್ಲ. ಈ ಮೂಲಕ ನಾನು ಎಲ್ಲ ಶ್ರೀನಿವಾಸಪುರದ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನೀವು ಏನಾದರೂ ಒತ್ತುವರಿ ಮಾಡಿದರೆ ಕೆರೆಗಳದ್ದು ನಾವು ಮೊದಲ ಆದ್ಯತೆ ಮೇಲೆ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ. ದಯವಿಟ್ಟು ನಮಗೆ ಸಹಕಾರ ಕೊಡಿ. Thank you.